ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ.
ಸಿರುಗುಪ್ಪ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ವಿಳಂಬ, ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯ. ಹೌದು ಪ್ರಿಯ ವೀಕ್ಷಕರೇ, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯು ವಿಶೇಷ ವರದಿಯೊಂದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ. ಗಡಿನಾಡು ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ನಗರ ಭತ್ತದ ನಾಡೆಂದು ಹೆಸರುವಾಸಿಯಾಗಿರುವ ಪಟ್ಟಣದ ಜ್ವಲಂತ ಸಮಸ್ಯೆ. ಬೀದರ್ ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಈ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದ್ದು, ದಿನನಿತ್ಯ ವಿದ್ಯಾರ್ಥಿಗಳು, ರೈತರು, ವಾಹನ ಸವಾರರು ರಸ್ತೆ ದುರಸ್ತಿಯಾಗದೆ ತೆಗ್ಗು ಗುಂಡಿ ಧೂಳಿನಿಂದ ಸಂಚರಿಸಲು ನರಕ ಯಾತನೆ ಪಡುತ್ತಿದ್ದಾರೆ. ಇಲ್ಲಿ ಜನಪ್ರತಿನಿಧಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಸಿರುಗುಪ್ಪ ನಗರವೆಲ್ಲ ಧೂಳು ಕವಿದ ವಾತಾವರಣ ಸೃಷ್ಟಿಯಾಗಿ ದಿನನಿತ್ಯ ಓಡಾಡುವ ವ್ಯಾಪಾರಸ್ಥರು, ವಿದ್ಯಾರ್ಥಿಗಳು, ಸಾರ್ವಜನಿಕರು, ರೋಗಿಗಳು ಜನಪ್ರತಿನಿಧಿ ಅಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ತೆಕ್ಕಲಕೋಟೆಯಿಂದ ದಡಿಸೂಗೂರು ಸೇತುವೆವರೆಗೆ ಹದಿನಾರು ಕಿಲೋಮೀಟರ್ ಇದ್ದು ಸಂಚರಿಸಲು ಐವತ್ತು ನಿಮಿಷಕ್ಕೂ ಹೆಚ್ಚು ತೆಗೆದುಕೊಳ್ಳುತ್ತಿದೆ. ದಿನನಿತ್ಯ ಸಂಚರಿಸುವ ವಾಹನ ಸವಾರರು ಜೀವ ಬಿಗಿ ಹಿಡಿದು ಜವರಾಯನ ಸೇತುವೆ ಮೇಲೆ ಸಂಚರಿಸಿದಂತೆ ಭಾಸವಾಗುತ್ತಿದೆ ಸರ್ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾಮಗಾರಿ ಹೈದರಾಬಾದ್ನ ಆರ್ಎಂಎನ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಸುಮಾರು ವರ್ಷಗಳಿಂದ ಕಾಮಗಾರಿ ನಡೆಸುತ್ತಿದ್ದು, ರಸ್ತೆ ಕಾಮಗಾರಿ ವಿಳಂಬ ನೀತಿ ತೋರುತ್ತಿರುವ ಗುತ್ತಿಗೆದಾರರಿಗೆ ಮತ್ತೆ ಮತ್ತೆ ಹೆಚ್ಚುವರಿ ಕಾಲಾವಕಾಶ ನೀಡಿದ್ದರೂ ಸಹ ಕಾಮಗಾರಿ ಪೂರ್ಣಗೊಳಿಸುವಲ್ಲಿ ಅಧಿಕಾರಿ ಮತ್ತು ಗುತ್ತಿಗೆದಾರನ ದಿವ್ಯ ನಿರ್ಲಕ್ಷ್ಯವೇ ಸರಿ. ಮೊನ್ನೆ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತಹ ದೊಡ್ಡ ಅಪಘಾತ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪ್ಪಗಲ್ ರಸ್ತೆ ದುರ್ಘಟನೆ, ಲೊಯೋಲೋ ಶಾಲಾ ವಾಹನ ಅಪಘಾತ ನಿಜಕ್ಕೂ ಮೈ ಜುಮ್ ಅನ್ನುವಂತೆ ಇಡೀ ದೇಶ ಬೆಚ್ಚಿ ಬೀಳಿಸುವಂತೆ ಮಾಡಿತು. ರಸ್ತೆಯುದ್ದಕ್ಕೂ ತಗ್ಗುಗುಂಡಿಯಿಂದಾಗಿ ಅವಘಡ ನಡೆದಿದೆ. ಅದೇ ರೀತಿ ಸಿರುಗುಪ್ಪದಿಂದ ಹಾದು ಹೋಗುವ ಹೊರ ರಾಜ್ಯಕ್ಕೆ ಸಂಪರ್ಕ ಹೊಂದುವ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಇಲ್ಲಿಯೂ ಸುಮಾರು ತಗ್ಗುಗುಂಡಿಗಳಿಂದ ಧೂಳು ಕವಿದ ಮೋಡಗಳು ರಸ್ತೆಯುದ್ದಕ್ಕೂ ತುಂಬಿ ಶಾಲಾ ವಿದ್ಯಾರ್ಥಿ, ಸಾರ್ವಜನಿಕರ ಹಾಗೂ ಹೆಚ್ಚಿನ ಚಿಕಿತ್ಸೆಗಾಗಿ ಪಟ್ಟಣ ಪ್ರದೇಶಕ್ಕೆ ತೆರಳುವ ರೋಗಿಗಳ ಬಲಿಗಾಗಿ ಜವರಾಯನಂತೆ ಕಾದು ಕುಳಿತಿದೆ. ಇದುವರೆಗೂ ಹೆದ್ದಾರಿಯಲ್ಲಿ ನಲವತ್ತೊಂಬತ್ತು ಅಪಘಾತ, ಇಪ್ಪತ್ಮೂರು ಸಾವನ್ನು ಸಂಭವಿಸಿದ್ದು, ಇದನ್ನು ಕಂಡು ಕಾಣದಂತೆ ಜಾಣ ಕುರುಡುತನ ತೋರುತ್ತಿರುವ ಜನಪ್ರತಿನಿಧಿ ಅಧಿಕಾರಿ ವರ್ತನೆಗೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಶಾಪ ಹಾಕುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಆದಷ್ಟು ಬೇಗನೆ ಈ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಓಡಾಡಲು ಶುಚಿತ್ವ ರಸ್ತೆ ಮಾಡಿಕೊಡುವವರೇ ಎಂದು ಕಾದು ನೋಡಬೇಕಾಗಿದೆ. ಈ ಕುರಿತು ವರದಿಯ ಅಪ್ಡೇಟ್ಸ್ ಪ್ರಜಾ ಪ್ರತಿಧ್ವನಿಯ ನ್ಯೂಸ್ ಡೆಸ್ಕ್ನ ಪ್ರಧಾನ ಸಂಪಾದಕರಾದ ಇಸಾಕ್ ಅವರಿಂದ.
ಏನು ಗಣಿನಾಡು ಬಳ್ಳಾರಿ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದಲ್ಲ ಒಂದು ಸುದ್ದಿಯಲ್ಲಿ ಮಾಡಿರ್ತಕ್ಕಂಥ ಜಿಲ್ಲೆ ಅಂದ್ರೆ ಅದು ಗಣಿನಾಡು ಬಳ್ಳಾರಿ ಜಿಲ್ಲೆ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎ ಒಂದು ಕಾಮಗಾರಿ ಕೂಡ ಮೂರು ವರ್ಷ ಕಳೆದರೂ ಕೂಡ ತುಂಬಾನೇ ವಿಳಂಬವಾಗಿರ್ತಕ್ಕಂಥದ್ದು. ಆದ್ರೆ ಏನು ಇಲ್ಲಿ ಸುಮಾರು ಏನು ಇಪ್ಪತ್ತೈದು ಕಿಲೋಮೀಟರ್ ಇಂದ ಈಗಾಗಲೇ ಈ ಒಂದು ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ವರ್ಷದಿಂದ ಮೂವತ್ತೈದು ವರ್ಷದ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಓದನ್ನು ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಅದೇ ರೀತಿಯಲ್ಲಿ ಸಾಕಷ್ಟು ಇಲ್ಲಿ ವ್ಯವಹಾರಸ್ಥರು ಆಗಿರ್ಬೋದು, ಮತ್ತೊಬ್ಬರು ರೈತರಾಗಿರ್ಬೋದು, ಸಾಕಷ್ಟು ಒಡನಾಟ ಇದ್ರೂ ಕೂಡ ಇಲ್ಲಿ ಗುಂಡಿ ಮುಚ್ಚದೇ ಇರತಕ್ಕಂಥ ಒಂದು ನಿರ್ಲಕ್ಷ್ಯವನ್ನ ವಹಿಸಿರ್ತಕ್ಕಂಥದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ಏನು ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕ ಕೂಡ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಆದ್ರೆ ಇಲ್ಲಿ ಹಾಲಿ ಮತ್ತು ಮಾಜಿ ಸಂಸದರಾಗಿರ್ಬೋದು, ಹಾಲಿ ಮತ್ತು ಮಾಜಿ ಶಾಸಕರಾಗಿರ್ಬೋದು, ಯಾರೇ ಜನಪ್ರತಿನಿಧಿಗಳಾಗಿರ್ಬೋದು, ಯಾಕೆ ಈ ಒಂದು ರಸ್ತೆಯ ಬಗ್ಗೆ ಒಂದು ಕಾಳಜಿಯನ್ನು ವಹಿಸ್ತಾ ಇಲ್ಲ ಅನ್ನೋದು ಇಡೀ ಸಾರ್ವಜನಿಕರ ಒಂದು ಒಳ್ಳೆ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಹಾಗಾಗಿ ನಮ್ಮ ಜೊತೆ ಏನು ಈ ಒಂದು ರಸ್ತೆಯ ವಿಚಾರವಾಗಿ ಮಾತನಾಡಲಿಕ್ಕೆ ಆ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಏನು ನರೇಂದ್ರ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರನ್ನ ಒಂದು ಮಾತನಾಡಿಸುವ ಒಂದು ಪ್ರಯತ್ನ ಮಾಡೋಣ. ನಾವು ಅವ್ರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕಿದ್ದಾರೆ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ಸರ್.
ಸರ್ ಏನು ಸರ್, ಯಾಕಂದ್ರೆ ಮೂರು ವರ್ಷ ಕಳೆದ್ರೂ ಕೂಡ ಇಲ್ಲಿ ನಲವತ್ತೊಂಬತ್ತು ಅಪಘಾತಗಳಾಗಿದ್ದಾವೆ, ಇಪ್ಪತ್ತು ಮೂರು ಸಾವುಗಳು ಕೂಡ ಇಲ್ಲಿ ಸಂಭವಿಸ್ತವೆ ಸರ್. ಯಾಕಂದ್ರೆ ಇಡೀ ದೇಶನೇ ಬೆಚ್ಚಿ ಬೀಳಿಸಿರ್ತಕ್ಕಂಥ ಒಂದು ಒಂದು ಘಟನೆ ತಮಗೆ ಗಮನಕ್ಕೆ ಬಂದಿದೆ ಸರ್. ಯಾಕಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿರ್ತಕ್ಕಂಥ ಲೋಯಲೋ ಒಂದು ಶಾಲೆಯ ವಿದ್ಯಾರ್ಥಿಗಳ ಅಪಘಾತ ಯಾವ ಮಟ್ಟಿಗೆ ಇಡೀ ದೇಶನೇ ಬೆಚ್ಚಿ ಬೀಳಿರ್ತಕ್ಕಂಥ ಒಂದಾಗಿದೆ. ಆದ್ರೆ ಒಂದು ಗುಂಡಿಯಿಂದ ಈ ರೀತಿ ಆಗಿದೆ ಅಂತಂದ್ರೆ ಇಡೀ ಇಲ್ಲಿ ಸಾಕಷ್ಟು ಗುಂಡಿಗಳು ಕೂಡ ಹೀಗೆ ಅಧೋಗತಿ ಇಲ್ಲಿ ಕಾಣ್ತಾ ಇದೆ. ಸೊ ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್, ಯಾಕೆ ಈ ನೆನೆಗುದಿ ಇದು ಈ ರಸ್ತೆಯ ಒಂದು ನೆನೆಗುದಿ ಆಗ್ತಾ ಇದೆ ಸರ್ ಅಂತ?
ಈಗ ಇದು ಇಬ್ರಾಹಿಂಪುರ್ ಟು ತೆಕ್ಕಲ್ಕೋಟ ಹದಿನೈದು ಪಾಯಿಂಟ್ ಆರು ಎಂಟು ಕಿಲೋಮೀಟರ್ ಪ್ರಾಜೆಕ್ಟ್ ಇದೆ ಸರ್ ಇದು.
ಹ್ಮ್ ಓಕೆ.
ಇದರಲ್ಲಿ ಮೂರು ಪಾಯಿಂಟ್ ಐದು ಕಿಲೋಮೀಟ್ರು ಕಾಮಗಾರಿ ಮುಗಿಸಿದ್ದಾರೆ. ಇನ್ನು ಬಾಕಿ ಉಳಿದಿರೋದ್ರಲ್ಲಿ ಏನಿದೆ ಅಂದ್ರೆ ಸರ್, ಎಲೆಕ್ಟ್ರಿಕಲ್ ಕಂಬಗಳು ಆಮೇಲೆ ವಾಟರ್ ಸಪ್ಲೈ ಲೈನ್ಸ್ಗಳು ಇದರಲ್ಲಿ ಇರೋದ್ರಿಂದ ಅವನ್ನ ಶಿಫ್ಟ್ ಮಾಡ್ಕೊಂಡೇ ಅದನ್ನ ಮಾಡಬೇಕಿದೆ. ಅವನ್ನ ಮಾಡ್ಲಿಕ್ಕೆ ಇದು ಒರಿಜಿನಲ್ ಏನು ಮೂಲ ಗುತ್ತಿಗೆದಾರರಿದ್ದಾರೆ ಅವರ ಸ್ಕೋಪಲ್ಲಿ ಇದು ಇರಲಿಲ್ಲ. ಅದನ್ನ ಮಾರ್ಚ್ ಅಲ್ಲಿ Ministry of Road Transport Highways New ಡೆಲ್ಲಿಯಿಂದ ಅದನ್ನ ಅಪ್ರೂವಲ್ ಸಿಕ್ಕಿದೆ. ಅದು ಸಿಕ್ಕಾದ್ಮೇಲೆ last month twenty seven eight twenty twenty ಫೋರ್ಗೆ ಜೆಸ್ಕಾಮ್ ಗುಲ್ಬರ್ಗಾಯಿಂದ ಅದು ಎಸ್ಟಿಮೇಟ್ ಕೂಡ ಅಪ್ರೂವಲ್ ಆಗಿದೆ ಎಲೆಕ್ಟ್ರಿಕಲ್ ಯುಟಿಲಿಟಿ ಶಿಫ್ಟಿಂಗಿಗೆ.
ಹ್ಮ್.
ಸೊ ಈಗ ಡಿಮ್ಯಾಂಡ್ ನೋಟ್ ತೊಗೊಂಡ್ಬಿಟ್ಟು ಅದನ್ನ ಸೂಪರ್ವಿಷನ್ ಚಾರ್ಜಸ್ ಅಂತ ಎಲ್ಲ ಇರುತ್ತೆ ಸರ್, ಅದನ್ನ ತುಂಬಿಸ್ಬಿಟ್ಟು ಅದನ್ನ ಎಲೆಕ್ಟ್ರಿಕಲ್ ಶಿಫ್ಟಿಂಗ್ ಮಾಡಲಿಕ್ಕೆ ಕ್ರಮ ಕೊಡ್ತೀವಿ. ತಗೊಂಡ್ಬಿಟ್ಟು ಅದ್ರ ಕೂಡಲೇ ಅದನ್ನ ಶಿಫ್ಟಿಂಗ್ ಮಾಡಿಸ್ಬಿಟ್ಟು ಈ ರಸ್ತೆ ಕಾಮಗಾರಿ ಕೂಡ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಿನಿಸ್ಟ್ರಿ.
ಸರ್ ಒಂದು ಒಂದು ಸರ್ ನರೇಂದ್ರ ಅವರು ಸರ್, ಒಂದು ಇಲ್ಲಿ ಕೇವಲ ಮಾತುಗಳಿಂದ ಮಾತ್ರ ಆಗ್ತಾ ಇದೆ ಸರ್, ಕಾರ್ಯಚಟುವಟಿಕೆಗಳು ಕೂಡ ಯಾವುದೇ ಪ್ರಾರಂಭ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರಾರಂಭದ ಹಂತದಲ್ಲಿ ಯಾವ ಕಾಮಗಾರಿಯನ್ನ ಮಾಡ್ತಾ ಇದ್ದೀರಿ ಅದೇ ಕಾಮಗಾರಿಯಲ್ಲಿ ಕೂಡ ತಾವು ಮಾಡ್ತಾ ಇದ್ದೀರಿ ಸರ್. ಯಾಕೆ ಸರ್ ಇಡೀ ಸಾರ್ವಜನಿಕರ ಏನು ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದ ಜನರ ಆಕ್ರಂದನ ಮುಗಿಲು ಮುಟ್ತಾ ಇದೆ ಸರ್. ಒಂದು ಸಣ್ಣ ಸಣ್ಣ ಚಿಕ್ಕ ಮಕ್ಕಳಿಂದ ಹಿಡಿದು ಮೂವತ್ತೈದು ವರ್ಷ ವಯಸ್ಕರ ಮಕ್ಕಳು ಕೂಡ ಇವತ್ತು ಆ ಧೂಳಿನ ನಗರಿಯಾಗಿ ಧೂಳು ಕೂಡ ಶ್ವಾಸಕೋಶಕ್ಕೆ ತುಂಬಾ ತೊಂದರೆಯನ್ನು ಅನುಭವಿಸ್ತಿದ್ದಾರೆ ಸರ್. ಜನಪ್ರತಿನಿಧಿಗೋಸ್ಕರ ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಜನಪ್ರತಿನಿಧಿಗಳು ಬಂದ್ರೆ ಏನು ರೋಡಿಗೋಸ್ಕರ ರಸ್ತೆಗೋಸ್ಕರ ಸಾಕಷ್ಟು ಕೋಟಿಗಟ್ಟಲೆ ತಕ್ಷಣವೇ ಅನುದಾನವನ್ನ ಬಿಡುಗಡೆ ಮಾಡಿ ಆ ರೋಡ್ ತುಂಬಿಸುವಂತ ಕೆಲಸ ಮಾಡ್ತಾರೆ ಕೇವಲ ಒಂದು ದಿನಕ್ಕೆ. ಆದ್ರೆ ಇಲ್ಲಿ ಸುಮಾರು ಸುಮಾರು ಜನ ಒಂದು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಶ್ವಾಸಕೋಶ ನೋಡಿ ಸರ್, ನಲವತ್ತೊಂಬತ್ತು ಅಪಘಾತಗಳು ಆಗಿದ್ದಾವೆ, ಇಪ್ಪತ್ತೊಂಬತ್ತು ಸಾವಿರ ಇಪ್ಪತ್ತು ಮೂರು ಸಾವುಗಳು ಸಂಭವಿಸಾವೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ವ್ಯವಹಾರಸ್ಥರಿಗೆ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ತಾವು ಒಬ್ಬ ನಿಷ್ಠಾವಂತ ಅಧಿಕಾರಿ ಇರೋದ್ರಿಂದ ತಾವು ಕೇಂದ್ರದ ಒಬ್ಬ ಅಥವಾ ರಾಜ್ಯದ ಅಧಿಕಾರಿಗಳ ಜೊತೆ ಆಗಿರ್ಬೋದು, ಯಾರ ಜೊತೆ ಮಾತಾಡಿ ಆದಷ್ಟು ಬೇಗನೆ ಈ ಕಾಮಗಾರಿ.
ಇಲ್ಲ ಸರ್, ಇದಕ್ಕೆ ಎಲ್ಲ ಎಲ್ಲ ಇಲಾಖೆಯವ್ರದ್ದು ಸಹಕಾರ ಬೇಕಿದೆ ಸರ್, ಮಾಡ್ತಾ ಇದ್ದಾರೆ.
ಹಾ
ಮೈನ್ಸ್ ಅಂಡ್ ಜಿಯಾಲಜಿನವರಾಗ್ಲಿ, ಬೆಸ್ಕಾಂನ ಜೆಸ್ಕಾಂನವರಾಗ್ಲಿ, ಪೊಲೀಸ್ ಇಲಾಖೆಯವರಾಗ್ಲಿ, ಎಲ್ಲಾ ಇಲಾಖೆಯವ್ರದ್ದು ಸಹಕಾರ ಬೇಕಿದೆ ಸರ್, ಮಾಡ್ತಾ ಇದ್ದಾರೆ.
ಹ್ಮ್
ಈಗ ಆಲ್ರೆಡಿ ಕಾಮಗಾರಿನ ಈಗ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಈಗ ಇದರಲ್ಲಿ ಒಂದು ಐದ್ನೂರು ಮೀಟರ್ನಲ್ಲಿ ಈಗ ಸಬ್ಗ್ರೇಡ್ ಮಾಡ್ಕೊಂಡು ರೆಡಿ ಮಾಡ್ತಾರೆ.
ಹಾ
ಮಳೆ ಕೂಡ ಬಂದು ಸ್ವಲ್ಪ ಅಡಚಣೆ ಆಗಿದೆ ಸರ್. ಸೊ ಇನ್ ಮುಂದೆ ಸ್ವಲ್ಪ ಸ್ಪೀಡಲ್ಲಿ ಮಾಡಿ ಆ ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರ ತನಕ ಇವರಿಗೆ ಕಾಲಾವಕಾಶ ಕೊಟ್ಟಿದ್ದಾರೆ ಡಿ ಸಿ ಇಂದ.
ಹ್ಮ್ Okay sir, thank you sir, thank you. ಹೆದ್ದಾರಿ ವಿಚಾರವಾಗಿ ಈಗಾಗಲೇ ಸಾಕಷ್ಟು ಮಾಜಿ ಶಾಸಕರು ಕೂಡ ಮಾತಾಡಿದ್ದಾರೆ. ಎಸ್, ಹಾಗೆ ಇದ್ರ ಜೊತೆ ಏನು ನಮ್ಮ ಜೊತೆ ಮಾತನಾಡಲಿಕ್ಕೆ ಮತ್ತೊಬ್ರು ಮಾಜಿ ಶಾಸಕರಾಗಿರ್ತಕ್ಕಂಥ ಜನಪ್ರತಿನಿಧಿ ಆಗಿರ್ತಕ್ಕಂಥ ಎಂ ಎಸ್ ಸೋಮಲಿಂಗಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಎಸ್, ಅವರು ಒಂದು ಮಾತಾಡಿಸುವ ಪ್ರಯತ್ನ ಮಾಡೋಣ. ಸರ್, ಏನ್ ಸರ್ ಮೂರು ವರ್ಷ ಆದ್ರೂ ಕೂಡ ಈ ಒಂದು ಕಾಮಗಾರಿಯಿಂದ ವಿಳಂಬ ಆಗ್ತದೆ, ತಾವು ಕೂಡ ಮಾಜಿ ಶಾಸಕರಾಗಿದ್ದೀರಿ, ತಾವು ಸರ್ಕಾರದಿಂದ ಕೂಡ ಕೆಲಸ ಕಾರ್ಯಗಳು ನಡ್ತಾ ಇದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಒಂದ್ ಸರಿ ಇದು ಈಗಾಗಲೇ ಚೀಫ್ ಇಂಜಿನಿಯರ್ನ ಎರಡು ಸಾರಿ ಅಲ್ಲಿಗೆ ಕರೆಸಿ ಭೇಟಿ ಸ್ಪಾಟ್ನಾಗ ಕರೆಸಿ ಮಾತಾಡಿ ಇದು ಮಾಡಿದ್ವಿ. ಕಂಟ್ರಾಕ್ಟರು ಫೇಲು ಫೇಲ್ಯೂರ್ ಇದೆ. ಓ ಇನ್ನೊಂದು ಸಾರಿ ಡಿ ಸಿ ಹತ್ರ ಮೀಟಿಂಗ್ ತಗೊಂಡಿದ್ವಿ, ಮೀಟಿಂಗ್ ತಗೊಂಡು ಮಾಡಿದ್ವಿ. ಒಂದು ಸಾರಿ ಮೀಟಿಂಗ್ನ ಮೀಟಿಂಗ್ನಲ್ಲಿ ಒಪ್ಕೊಂಡಿದ್ದರು. ಆಮೇಲೆ ಎರಡು ಸಾರಿ ಅಲ್ಲಿ ಚೀಫ್ ಇಂಜಿನಿಯರ್ನು ಕರೆಸಿದ್ದೆ. ಆಮೇಲೆ ಇನ್ನು ಜನ ನನ್ನ ಬೈಕ್ ಅಂತ ಇದ್ದಾರೆ ಅಂತಂದೇಳಿ ನಾವು ಪ್ಯಾಚ್ ವರ್ಕ್ ಮಾಡಿಸಿದ್ವಿ. ಪ್ಯಾಚ್ ವರ್ಕ್ ಮಾಡಿಸಿ ನಾವೇ ಒಂದು ಕೋಟೆ ಲೇಯರ್ ಹಾಕ್ಸ್ತೀವಿ ಮ್ಯಾಗ.
ಹ್ಮ್
ಅದು ಪ ಇಷ್ಟೆಲ್ಲ ಆದಮೇಲೆ ಆದ್ರೂ ಅವರು ಕಂಟ್ರಾಕ್ಟ್ದಾರ ಎಚ್ಚೆತ್ಕೊಂಬ್ಲಿಲ್ಲ. ಇದು ಜನರಿಗೆ ಭಾಳ ತೊಂದರೆ ಆಗಿದೆ. ಅದ್ರಾಗ ಏನು ಅನುಮಾನ ಇಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಜನರಿಗೆ ತೊಂದರೆ ಆಗಿದೆ. ಅದರಲ್ಲಿ ಭಾಳಷ್ಟು ಜನನು ಡೆತ್ ಆಗಿದ್ದಾರೆ. ಆಮೇಲೆ ಈ ಗಾಯಾಳುಗಳೂ ಆಗಿದ್ದಾವೆ, ಆಗ ಆಕ್ಸಿಡೆಂಟನ್ನು ಭಾಳ ಆಗಿವೆ. ಅದಕ್ಕಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಸರ್ಕಾರ ಎಂಟರ್ಫೇರ್ ಆಗಿ ಬೇಗನೆ ಈ ಈ ಕೆಲಸ ಮುಗಿಸ್ಬೇಕಂತಂದೇಳಿ ನಾನು ಒತ್ತಾಯ ಮಾಡ್ತೀನಿ.
Okay sir, thank you sir, thank you. ಹೆದ್ದಾರಿ ವಿಚಾರವಾಗಿ ಈಗಾಗಲೇ ಸಾಕಷ್ಟು ಮಾಜಿ ಶಾಸಕರು ಕೂಡ ಮಾತಾಡಿದ್ದಾರೆ, ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ತಕ್ಕಂಥ ನರೇಂದ್ರ ಅವರು ಕೂಡ ಮಾತಾಡಿದ್ದಾರೆ. ಹಾಗೆ ಇನ್ನೊಬ್ರು ಏನು ಸಿರುಗುಪ್ಪ ಕ್ಷೇತ್ರದ ಜನಪ್ರತಿನಿಧಿ ಆಗಿರ್ತಕ್ಕಂಥ ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥ ಧನಪ್ಪ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ರೀ.
ಸರ್, ಒಂದು ವಿಚಾರ, ಇಡೀ ಇಡೀ ದೇಶನೇ ಬೆಚ್ಚಿ ಬೀಳುವಂತಹ ಒಂದು ಘಟನೆ ಈಗಾಗಲೇ ನಡೆದಿರ್ತಕ್ಕಂಥದ್ದು. ರಾಯಚೂರಿನ ಒಂದು ಲೋಯಜ ಸಂಸ್ಥೆಯಿಂದ ಶಾಲೆಯಿಂದ ಮಕ್ಕಳಿಗೆ ದೊಡ್ಡ ಅವಘಡ ಆಗಿದೆ. ಅದೇ ರೀತಿ ಏನು ಸರ್, ಇದು ಮೂರು ವರ್ಷ ಆದ್ರೂ ಕೂಡ ಇಡೀ ಸಿರುಗುಪ್ಪದ ಜನರು ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಯಾಕೆ ಈ ವಿಳಂಬ? ಮೂರು ವರ್ಷದಲ್ಲಿ ನಲವತ್ತೊಂಬತ್ತು ನಲವತ್ತೊಂಬತ್ತು ಅಪಘಾತಗಳಾಗಿದ್ದು ಇಪ್ಪತ್ತ್ ಮೂರುಗಳು ಸಾವು ಕೂಡ ಆಗಿದ್ದಾವೆ ಸುಮಾರು. ಯಾಕಂದ್ರೆ ಇಲ್ಲಿ ವಿದ್ಯಾರ್ಥಿಗಳು, ಆಮೇಲೆ ರೈತರು, ಆಮೇಲೆ ಸಾಕಷ್ಟು, ಯಾಕಂದ್ರೆ ಇದು ಬೇರೆ ರಾಜ್ಯಕ್ಕೆ ಹೊರ ರಾಜ್ಯಕ್ಕೆ ಸಂಪರ್ಕ ಇರೋದ್ರಿಂದ ಸಾಕಷ್ಟು ವಾಹನಗಳು ಕೂಡ ಇಲ್ಲಿ ಆ ಸಂಚರಿಸ್ತದಾವೆ. ಆದ್ರೆ ಯಾಕೆ ಸರ್ ದೂ ಇದು ಭತ್ತದ ನಗರಿ ಅನ್ನೋದಕ್ಕಿಂತ ಎಲ್ಲೋ ಒಂದ್ ಕಡೆ ಧೂಳಿನ ನಗರಿ ಅನ್ನೋ ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದಾವೆ ಸರ್. ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈ ವಿಚಾರವಾಗಿ?
ಹಾ ಸರ್, ಇದು ಸಿರುಗುಪ್ಪದಲ್ಲಿ ಏನ್ ನ್ಯಾಷನಲ್ ಹೈವೇ ಹಾದು ಹೋಗುತ್ತೆ, ಆ ಇದು ಸುಮಾರು ಮೂರು ವರ್ಷಗಳಿಂದ ಆ ಒಂದು ಕಾಮಗಾರಿ ನನೆಗುದಿಗೆ ಬಿದ್ದಿದೆ. ನಾನು ಏನ್ ತಾವ್ ಹೇಳ್ದಂಗೆ ಸುಮಾರು ನಲವತ್ತೊಂಬತ್ತು ಆಕ್ಸಿಡೆಂಟ್ಗಳಾಗಿದೆ, ಅದರಲ್ಲಿ ಇಪ್ಪತ್ತೆರಡು ಪ್ರಾಣಗಳು ಹೋಗಿದೆ. ಇವತ್ತು ನಾವ್ ಹೇಳೋದೇನಂದ್ರೆ, ಈ ಒಂದು ನ್ಯಾಷನಲ್ ಹೈವೇ ಅಥಾರಿಟಿ ಏನಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಂಜಿನಿಯರ್ಗಳು, ಆ ಒಂದು ಅವ್ರ ಮೇಲೆ ನಾವು ಈ ಒಂದು ಸರ್ಕಾರ ಅವ್ರ ಮೇಲೆ ಕೇಸನ್ನ ರಿಜಿಸ್ಟರ್ ಮಾಡ್ಬೇಕು. ಇವಾಗ ಆ ಒಂದು ಜೀವಗಳಿಗೆ ಹೊಣೆಗಾರರು ಯಾರು? ಇವಾಗ ಆ ಒಂದು ಜೀವಗಳು ಹೋಗಿದೆ, ಆ ಜೀವಕ್ಕೆ ಹೊಣೆಗಾರರು ಇವ್ರನ್ನ ನ್ಯಾಷನಲ್ ಹೈವೇ ಇಂಜಿನಿಯರ್ಸ್ ನಾವು ಹೊಣೆಗಾರನ ಮಾಡ್ಬೇಕು, ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗ್ಬೇಕು. ಆ ಒಂದು ಕುಟುಂಬಗಳಿಗೆ ಆ ಒಂದು ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ಅವ್ರಿಗೆ ಪರಿಹಾರ ಸಿಗ್ಬೇಕು.
ಹ್ಮ್
ಆಮೇಲೆ ಇಲ್ಲಿ ಇವತ್ತಿನ ದಿನ ಆ ಒಂದು ಟೆಂಡರ್ ಯಾರಿಗೆ ಆಗಿದೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ನಾಗ ಸೇರಿಸಿದ್ರು ಅಂತ ಏನೋ ಹೇಳ್ತಾರೆ. ಬಟ್ ಇವತ್ತಿನ ದಿನ ಆ ಒಂದು ಟೆಂಡರ್ಗಾರ ಯಾ ಹ್ಮ್
ಸರ್, ಟೆಂಡರ್ ಬಂದ್ಬಿಟ್ಟು ಹೈದರಾಬಾದಿನ ಎಂ ಆರ್ ಎನ್ ಒಂದು ಪ್ರಾಜೆಕ್ಟ್ ಅವರಿಗೆ ಈ ಒಂದು ಟೆಂಡರ್ ಅನ್ನು ಆಗಿರತಕ್ಕಂಥದ್ದು ಸರ್.
ಹಾ ಹೌದು ಹಾ
ಸರ್ ಒಂದು ಸರ್ ಒಂದು ಒಂದು ನಮ್ ಜೊತೆಗೆ ಮತ್ತೊಬ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ನರೇಂದ್ರ ಅವರಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ ಸರ್. ಒಂದು ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್ ಸರ್. ಸರ್ ದರಪ್ಪ ನಾಯ್ಕ್ ಸರ್, ಈಗ ನರೇಂದ್ರ ಅವರು ಕೂಡ ನಮ್ ಜೊತೆ ನೇರವಾಗಿ ದೂರವಾಣಿ ಸಂಪರ್ಕ ಜಾಯ್ನ್ ಆಗಿದ್ದಾರೆ.
Hello
ಸೊ ಹೇಳಿ ಆ ದರಪ್ಪ ನಾಯ್ಕ್ ಅವರೇ, ಏನ್ ಏನೇ ಕೇಳಕ್ಕೆ ಇಷ್ಟಪಡ್ತೀರಾ? ಇವ್ರು ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ ದೂರವಾಣಿ ಸಂಪರ್ಕದಲ್ಲಿ, ಹೇಳಿ.
ಈ ಕಾರ್ಯನಿರ್ವಾಹಕ ಅಧಿಕಾರಿ ಯಾರು ಇವರು?
ಹಲೋ.
ನ್ಯಾಷನಲ್ ಹೈವೇ ಸಂಬಂಧಪಟ್ಟಂತ ಅಧಿಕಾರಿಗಳ ಇವರು?
ಹಾ ಸರ್, ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿದ್ದ ನರೇಂದ್ರ ಅವರು ದೂರವಾಣಿ ಸಂಪರ್ಕದ ಸರ್, ಏನ್ ಹೇಳ್ತೀರಾ ಸರ್ ಅವರಿಗೆ?
ಹಾ
ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಸರ್, ಇವಾಗ ಈ ಸುಮ ನಮಸ್ಕಾರ ರೀ.
ಹಲೋ ಸರ್, ನಮಸ್ಕಾರ. ಹೇಳಿ
ಇಲ್ಲಿ ಈ ಸುಮಾರು ಮೂರು ವರ್ಷಗಳಿಂದ ಇದು ಕಾಮಗಾರಿ ನನಗೆ ಒದಗಿ ಬಿದ್ದಿದೆ. ಇಲ್ಲಿ ಇವತ್ತಿನ ದಿನ ಆ ಈ ಸೈಕಲ್ ಮೋಟ್ರಲ್ಲಿ ಹೋಗ್ಬೇಕಾದ್ರೆ ಆಗ್ಲಿ, ಆಮೇಲೆ ಸೈಕಲ್ ಹೋಗ್ಬೇಕಾದ್ರೆ, ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ನೋಡ್ರಿ, ಮೊನ್ನೆ ಮೊನ್ನೆನೆ ಆ ಗುಂಡಿಗಳನ್ನ ತಪ್ಸಕ್ ಹೋಗಿ ಒಂದ್ ಆಕ್ಸಿಡೆಂಟ್ ಆಯ್ತು. ಇವನ್ ಸ್ಕಲ್ ಓಪನ್ ಆಗಿ ಎಲ್ಲ ಬ್ರೇನ್ ಎಲ್ಲ ಇದಾಗಿ ಸ್ಕಲ್ ಓಪನ್ ಆಗಿ ಒಡೆದೋಗಿ ಮೆದುಳೆಲ್ಲ ಹೊರಗೆ ಬಂದಾಯ್ತು. ನಾ ನಾವು ತಮ್ಮನ್ನ ಕೇಳ್ತೇವೆ, ಏನ್ ಕಾರಣ ಇಷ್ಟು ದಿನಗಳು ಯಾಕೆ? ನಾವೇನ್ ನಾವು ನಮ್ಗೆ ನನ್ಗೆ ಏನ್ ಬ ನನ್ಗೆ ಏನ್ ಅನ್ಸುತ್ತಂದ್ರೆ, ನಾವು ಇಂಡಿಯಾದಾಗ ಇದೀವ ಇಲ್ಲ ಯಾವ್ದೋ ಉಗಾಂಡ ನೈಜೀರಿಯಾದಲ್ಲಿ ಇದೀವ ಅಂತಂದೇಳಿ ನಮ್ಗೆ ಅನಿಸ್ತಾ ಇದಾರೆ. ಇವಾಗ ಆ ಪ್ರಾಣಿಗಳು ಇಪ್ಪತ್ತೆರಡು ಪ್ರಾಣಿಗಳು ಹೋಗಿದೆ, ಇಪ್ಪತ್ತೆರಡು ಪ್ರಾಣಿಗಳಿಗೆ ಅದಕ್ಕೆ ಹೊಣೆಗಾರರು ನೀವೇ, ನ್ಯಾಷನಲ್ ಅಥಾರಿಟಿ ಏನಿದ್ರಲ್ಲ ನೀವೇ ಅದಕ್ಕೆ ಹೊಣೆಗಾರರು.
ಸರ್. ಅದೇ ಈಗ
ನಿಮ್ಮಲ್ಲೇನೆ ನಾನಿವಾಗ ನನಗಾಗ್ಲೇ ಪ್ರೆಷರ್ ಇದೆ, ನಾನು ಸ್ಟ್ರೈಕ್ ಮಾಡ್ಬೇಕಂತ ಹೇಳ್ತಾ ಇದಾರೆ. ಆ ಒಂದು ನ್ಯಾಷನಲ್ ಹೈವೇ ರಸ್ತೆ ತಡೆ ಒಂದು ಚಳವಳಿ ಮಾಡ್ಬೇಕು, ಆಮೇಲೆ ನಿಮ್ ಮೇಲೇನೆ ನ್ಯಾಷನಲ್ ಹೈವೇ ಅಥಾರಿಟಿ ಮೇಲೇನೆ ಕೇಸ್ ಮಾಡ್ಬೇಕಂತಂದೇಳಿ ನಮ್ಗೆ ಪ್ರೆಷರ್ ಇದೆ. ನಿಮ್ ನಿಮ್ಮನ್ನೇ ಹೊಣೆಗಾರನ ಮಾಡ್ಬೇಕಂತ ನಾವ್ ಹೇಳ್ತಾ ಇದೀವ್ರಿ.
ಹಲೋ
ಅಟ್ಲೀಸ್ಟ್ ಇಲ್ಲಿ ನೋಡ್ರಿ, ಈ ಸಿಂದಗೇರಿಂದ ಅದೇ ಹಾಗೆ ಇತ್ತು, ಸಿಂದಗೇರಿಂದ ಬಳ್ಳಾರಿವರೆಗೆ ಆ ಆ ಪಾರ್ಟ್ ಹೋಲ್ಸ್ ಮುಚ್ಚಿದ್ರು.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ದರಪ್ಪ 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 ಅವರು ಒಂದು ನಿಮಿಷ ಒಂದು ನಿಮಿಷ ಹೇಳಿ ನರೇಂದ್ರ ಅವರು, ಮಾತಾಡಿ ಮಾತಾಡಿ, ಅಧಿಕಾರಿಗಳು ಮಾತಾಡ್ತಾರೆ, ಮಾತಾಡಿ.
ಹಾ
ಸರ್, ಈಗ ಇದು ಇವತ್ತು ಲಾಸ್ಟ್ ಒಂದು ವೀಕಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಮಳೆ ಬಂದಿದ್ರಿಂದ ಈ ಗುಂಡಿಗಳು ಮುಚ್ಚಿದ್ದು ಕೂಡ ಅದು ಉಳಿತಾ ಇಲ್ಲ. ಅದಕ್ಕೆ ಬಿಸಿಲು ಬಿತ್ತು ಅಂದ್ರೆ ಅದನ್ನ ಈ ನೆಕ್ಸ್ಟ್ ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ಅದನ್ನ ಡಾಂಬರ್ ಮಿಕ್ಸ್ ಹಾಕ್ಸಿಸಿ ಪಾಟ್ಹೋಲ್ ಮುಚ್ಚಿಸ್ತೀವಿ ಸರ್. ಒಂದು ಎರಡನೇದು, ಅದು ತಮಗೆ ನಾನು ಆಗ್ಲೇ ಹೇಳ್ದಂಗೆ ಇದು ಎಲೆಕ್ಟ್ರಿಕಲ್ ಯುಟಿಲಿಟೀಸ್ ಅವ್ರದ್ದು ಸ್ಕೋಪಲ್ಲಿ ಸೇರದೇ ಇರೋದ್ರಿಂದ ಅವನ್ನ ಶಿಫ್ಟ್ ಮಾಡ್ಲಾರ್ದೇನೆ ರೋಡ್ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅದು ಕೆಲವು ತಾಂತ್ರಿಕ ತೊಂದರೆಯಿಂದ ಲೇಟ್ ಲೇಟ್ ಆಯ್ತು.
ಸರ್, ತಾಂತ್ರಿಕ ತೊಂದರೆಗಳು ಇದನ್ನೇ ಹೇಳ್ತಾ ಇದ್ರಿ ಸರ್, ಮೂರು ವರ್ಷದಿಂದ ಇದನ್ನೇ ಹೇಳ್ತಾ ಇದ್ರಿ.
ಡೆಲ್ಲಿಯಿಂದ
ಇಷ್ಟು ಇಷ್ಟು ದಿನಗಳು ಬೇಕಾ ಅಂತ ನಾವು ಕೇಳ್ತೇವೆ. ಮತ್ತೆ ಈ ಪ್ರಾಣಿಗಳಿಗೆ ಯಾರು ಸರ್ ಇವಾಗ ಹೊಣೆಗಾರ ಯಾರು?
ಈಗ ಈಗ ಇಪ್ಪತ್ತು
ಇವಾಗ ಅಲ್ಲ ಅಲ್ಲ ನಾನು ಹೇಳೋದು ದಿನ ಒಂದು ವೀಕ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ, ಬೀಳ್ತಾರೆ, ಕೈ ಮುರಿತೆ, ಕಾಲ್ ಮುರಿತೆ. ಇದನ್ನ ಇದು ಇದಕ್ಕೆ ಯಾರು ರೆಸ್ಪಾನ್ಸಿಬಲ್ ಯಾರು ಅಂತ ನಾವು who is accountable ಅಂತ ಇದು ಕೇಳೋದು ನಾವು.
ಅಲ್ಲ, ಈಗ ರಸ್ತೆ
ಇವಾಗ ನೀವು ಪಾಟ್ ಹೋಲ್ಸ್ ಕೇಳಿ ಇವ್ರೆ, ಪಾಟ್ ಹೋಲ್ಸ್ ಮುಸ್ತಾದ್ರಿ, ಏನ್ ಅವ್ನ್ ಏನ್ ಟೆಂಡರ್ಗೆ ಅದೇನ್ ದುಡ್ಡು ಬರ್ತದೆ, ಆ ದುಡ್ಡು ನಾಶನಾಗ ಬರ್ತಾನೆ ಅವ್ನ್, ಏನ್ ಅದ್ ಕ್ವಾಲಿಟಿ ಇರಂಗಿಲ್ಲ, ಅದು ಕ್ವಾಂಟಿಟಿ ಇರಂಗಿಲ್ಲ, ಸುಮ್ನೆ ಬರೋದು, ಏನೋ ನಾವು ಗಲಾಟೆ ಮಾಡ್ದಾಗ ಬರೋದು, ಹಾಕೋದು, ಹೋಗೋದಷ್ಟೇ.
ಇಲ್ಲ ಇಲ್ಲ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಒಂದು ಜವಾಬ್ದಾರಿಯಿಂದ ಕೆಲಸನೇ ಮಾಡ್ತಾ ಇಲ್ಲ. ಏನ್ರಿ ಇಪ್ಪತ್ತು ಜನ ರೀ ಸತ್ತಿರೋದು.
ಹಲೋ ಹಲೋ
ನಿಮ್ಗೆ ಇನ್ನೊಂದ್ ಏನ್ ಹೇಳ್ತಾರೆ, ಟೆಕ್ನಿಕಲ್ ಪ್ರಾಬ್ಲಮ್, ಅವ್ನ್ ಟೆಂಡರ್ ಟೆಂಡರ್ ಏನ್ ಆಗಿದೆ, ಅವನು ಇಪ್ಪತ್ತ
ಹಲೋ,
ಮಾಡಕ್ ಆಗ್ತಾ ಇಲ್ಲ, ಇನ್ನ ಅವ್ರ ಏನ್ ಪರ್ಸೆಂಟೇಜ್ ಕೊಡಕ್ ಆಗ್ತಾ ಇಲ್ಲ, ಭ್ರಷ್ಟಾಚಾರ ಕೊಡಕ್ ಆಗ್ತಾ ಇಲ್ಲ, ಅವ್ನ ಅದಕ್ಕಾಗಿ ಅವ್ನ ಕೈಲಿ ಮಾಡಕ್ ಆಗ್ತಾ ಇಲ್ಲ ಅಂತ ನಮ್ಗಿರೋ ರಿಪೋರ್ಟ್ಸ್.
ಇಲ್ಲ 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 ಆ ಥರ ಏನು ಇಲ್ಲ, ಯಾವುದಿಲ್ಲ. ಈಗೇನಾಗಿದೆ, ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಲ್ಬರ್ಗ ಹೆಡ್ ಆಫೀಸಿಂದ ಅದು ಎಲೆಕ್ಟ್ರಿಕಲ್ ಶಿಫ್ಟಿಂಗಿಗೆ ಅಪ್ರೂವಲ್ ಕೊಟ್ಟಿದ್ದಾರೆ ಲಾಸ್ಟ್ ಮಂತು.
ಹ್ಮ್
ಈಗ ಅದಕ್ಕೆ ಡಿಮ್ಯಾಂಡ್ ನೋಟು ತಗೊಳ್ಳಿಕ್ಕೆ ಇದು ಮಾಡ್ತಾ ಇದೀವಿ.
ಹ್ಮ್
ಸೊ ಇವತ್ತು ನಾಳೆ ಡಿಮ್ಯಾಂಡ್ ನೋಟ್ ಸಿಕ್ತು ಅಂದ್ರೆ ಅದನ್ನ ಸೂಪರ್ವಿಷನ್ ಚಾರ್ಜಸ್ ಕೂಡ ತುಂಬಲಿಕ್ಕೆ ನಾವು ನಮ್ಮ ಕಡೆಯಿಂದ ಮಾಡ್ತೀವಿ.
ಹ್ಮ್
ಅದಾಯ್ತು ಅಂದ್ರೆ ಎಲೆಕ್ಟ್ರಿಕಲ್ ಕಂಬಗಳು ಶಿಫ್ಟ್ ಮಾಡಿದ್ರೆ ಮೇನ್ ರೋಡ್ ಮಾಡ್ಲಿಕ್ಕೆ ಯಾವುದೇ ಒಂದು ಪ್ರಶ್ನೆ ಇರೋದಿಲ್ಲ.
ಹ್ಮ್ ಸರ್, ಎಲೆಕ್ಟ್ರಿಕಲ್ ಕಂಬಗಳನ್ನ ಸರ್ ಇಲ್ಲಿ ಸ್ವಲ್ಪ ಕೇಳಿ, ಎಲೆಕ್ಟ್ರಿಕಲ್ ಕಂಬಗಳನ್ನ ಆಮೇಲೆ ಶಿಫ್ಟ್ ಮಾಡಿ ತಾವು ನೀವು ಚೆನ್ನಾಗಿದ್ದ ರೋಡನ್ನ ಕಿತ್ತೆ ಹಾಕಿದ್ರಿ. ಇವಾಗ ಇರೋವನ್ನ ಫಸ್ಟ್ ನೀಟಾಗಿ ಪಾಟ್ ಹೋಲ್ ಅನ್ನ ಕರೆಕ್ಟ್ ಆಗಿ ಮುಚ್ಚಿ ಸರ್. ಫಸ್ಟ್ ಆ ಗುಂಡಿಗಳನ್ನ ಮುಚ್ಚಿರಿ ಫಸ್ಟ್ ಸರ್.
ಆಯ್ತು, ಅದು ಮುಗಿಸ್ ಅದನ್ನ ಮುಗಿಸ್ಲಿಕ್ಕೆ ಕ್ರಮ ತಗೊಂಡಿದ್ವಿ.
ಇವಾಗ ಅಲ್ಲಲ್ಲ, ನಾನು ಹೇಳೋದು ಕೇಳಿ, ನಾವು ದಿನನಿತ್ಯ ಬಳ್ಳಾರಿ ಸಿರುಗುಪ್ಪ ಓಡಾಡ್ತಾ ಇರ್ತೀವಿ. ನೀವು ಬ ಸಿರುಗುಪ್ಪ ಇಂದ ತೆಕ್ಕಲಕೋಟೆಗೆ ಬರಕ ಅರ್ಧ ಗಂಟೆ ಬೇಕು. ಅದರಲ್ಲಿ ಗಂಡ ಹೆಂಡತಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳನ್ನ ಬೈಕಲ್ಲಿ ಕೂಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಗುಂಡಿಗಳನ್ನ ತಪ್ಸಕ್ ಹೋಗಿ ಕೆಳಗ್ ಬೀಳ್ತಾರ ಅವ್ರು. ಆ ಗುಂಡಿ ಅಟ್ಲೀಸ್ಟ್ ನೀವು ಹೈವೇನ ಆಮೇಲೆ ಮಾಡಿವ್ರಂತೆ, ಫಸ್ಟ್ ಗುಂಡಿಗಳು ಮುಚ್ಚಿ, ಫಸ್ಟ್ ಗುಂಡಿಗಳನ್ನ ಮುಚ್ಚಿ.
ತಾವು ಈಗ ಮ- ತಾವು ವಾಟ್ಸಪ್ ನಂಬರ್ ಕೊಡಿ, ನಾನು ಈಗ ಮಾಡಿರೋದೆಲ್ಲ ಹಾಕ್ಸ್ತೀವಿ. ಫೋಟೋಸ್ ಮಾಡ್ತಾ ಇದಾರೆ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಲಾಸ್ಟ್ ಒಂದು ವೀಕಿಂದನೂ.
ಅಲ್ಲ ಸರ್, ದಿನನಿತ್ಯ ನಾನು ಅಲ್ಲೇ ಅಲ್ಲ ದಿನನಿತ್ಯ ಓಡಾಡ್ತಾ ಇದೀನಿ. ಎಲ್ಲಿ ಎಲ್ಲಿ ಹಾಕಿದಾರೆ ಪಾಟ್ ಹೋಲ್ಸ್? ಎಲ್ಲಿ ಎಲ್ಲಿ
ನಿಮ್ದು ನಂಬರ್ ಕೊಡಿ ಸರ್, ಅದಕ್ಕೆ ಹಾಕ್ಸ್ತೀನಿ, ವಾಟ್ಸಪ್ ಮಾಡಿಸ್ತೀವಿ.
ನೀವು
ಹ್ಮ್ ಪ್ಲಸ್ ಆ ವಾರ್ಡ್
ಅಲ್ಲ, ನಾವಂತೂ ನಾವು ನಾವೊಂದು ಚಳವಳಿ
ಸರ್ ಖಂಡಿತ ಇಲ್ಲಿ ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಇವರು ದರಪ್ಪ ನಾಯಕ್ ಅವರು ಒಂದು ಹಾಕಿದ್ದಾರೆ ಸರ್, ಯಾವಾಗ ಈ ಗುಂಡಿ ಮುಚ್ಚುವಂತ ಕಾರ್ಯ ಯಾವಾಗ ಪ್ರಾರಂಭ ಮಾಡ್ತೀರಂತ?
ಈಗ ಲಾಸ್ಟ್ ವೀಕ್ ಇಂದ ಸ್ಟಾರ್ಟ್ ಆಗಿದೆ.
ಹಾ
ಮಳೆ ಬರ್ತಾ ಇರೋದ್ರಿಂದ ಇವರು ವೆಟ್ ಮಿಕ್ಸ್ ಹಾಕ್ತಾರೆ, ನಿಲ್ಲಲ್ಲ ಸರ್ ಅಲ್ಲಿ.
ಹ್ಮ್
ಅದಕ್ಕೆ ಏನಾಗ್ತದೆ, ವೆಟ್ ಮಿಕ್ಸ್ ಜೊತೆಗೆ ಸಿಮೆಂಟ್ ಹಾಕಿ ಮಾಡ್ಲಿಕ್ಕೂ ಹೇಳಿದೀನಿ. ಇವತ್ತು ಬಿಸಿಲು ಕೊಡ್ತು ಇದಾಯ್ತು ಅಂತಂದ್ರೆ ನಾವು ಇಮಿಡಿಯೇಟ್ಲಿ ಅದನ್ನ ಹಾಟ್ ಮಿಕ್ಸ್ ಪ್ಲಾಂಟ್ ಸ್ಟಾರ್ಟ್ ಮಾಡಿಸಿ.
ಹ್ಮ್ ಸರ್ ಇವತ್ತು ಬಿಸಿಲು ಕಾರ್ಯ ಬಿಸಿಲು ಬಿದ್ದಿದೆ ಸರ್, ಬಿಸಿಲು ಬಿದ್ದಿದೆ.
ಮಳೆಗಾಲದಲ್ಲಿ ಅದನ್ನ ಹಾಕಿದ್ರೆ ನಿಲ್ಲೋದಿಲ್ಲ. ಬಿಸಿಲು ಬಿದ್ದಿದೆ ಕರೆಕ್ಟ್ ಸರ್, ಅದು ಹಾಟ್ ಮಿಕ್ಸ್ ಪ್ಲಾಂಟ್ ಸ್ಟಾರ್ಟ್ ಮಾಡ್ಕೋಬೇಕಲ್ಲ, ಅದು ಸ್ಟಾರ್ಟ್
ಸರ್
ಹ್ಮ್
ಮಾಡ್ಕೊಂಡು ಮಾಡ್ತಾರೆ. ಈ ಮಳೆಗಾಲದಲ್ಲಿ ಹಾಟ್ ಮಿಕ್ಸ್ ಪ್ಲಾಂಟ್ಗಳ
ಇವರೇ ನಮ್ಮ ಇಸಾಕ್ ಅವ್ರೆ, ಏನ್ ಸರ್?
ಹಾ ಹೇಳಿ ಹಾ ಹೇಳಿ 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 ಹೇಳಿ.
ಹಲೋ, ಇವ್ರು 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 ಏನ್ ಸರ್, ಈ ಗುಂಡಿಗಳನ್ನ ಏನ್ ಮುಚ್ತಾರಲ್ಲ, ಪಾಟ್ ಹೋಲ್ಸ್ ಏನ್ ಫಿಲಪ್ ಮಾಡ್ತಾರಲ್ಲ, ಅದ್ರಲ್ಲಿ ಕ್ವಾಲಿಟಿನೇ ಇರಲ್ಲ.
ಏನಿದೆ
ನಾವ್ ಹೇಳೋದೇನಂದ್ರೆ ಸಿಂದಗೇರಿಯಿಂದ ಸಿಂದಗೇರಿಯಿಂದ ಅದೇ ತರ ರೋಡ್ ಕೆಟ್ಟಿತ್ತು ಬಳ್ಳಾರಿವರೆಗೆ, ಅಲ್ಲಿ ಚೆನ್ನಾಗಾಗಿದೆ. ಆ ಈ ಆ ಕೆಲಸನ ಇಲ್ಲಿ ಯಾಕೆ ಮಾಡಕ್ ಆಗ್ತಿಲ್ಲ ಇವ್ರು ಅಂತ. ಅಲ್ಲೇ ನ್ಯಾಷನಲ್ ಹೈವೇ ಏನ್ ಮಾಡ್ಲೇ ಇಲ್ಲ, ಅಲ್ಲಿ ಹೊಸದಾಗಿ ಕಾಮಗಾರಿ ಶುರು ಮಾಡಿಲ್ಲ. ಅದನ್ನೇ ಕೆಟ್ಟಿರುವಂತ ಒಂದ್ ಇದನ್ನ ದುರಸ್ತಿ ಚೆನ್ನಾಗ್ ಮಾಡಿದ್ರು ಅವರು, ಇಲ್ಲಿ ಯಾಕೆ ಮಾಡಕ್ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದೀನಿ ನಾನು.
ಈಗ ಒಂದ್ ನಿಮಿಷ ಕೇಳಿ, ಅಲ್ಲಿ ಅಲ್ಲಿ ಕೂಡ ಅದಕ್ಕೆ ನಾನೇ ಅಧಿಕಾರಿ, ಅದನ್ನು ನಾನೇ ಮಾಡಿಸಿರೋದು.
ಯಾರ್ರಿ?
ಅಲ್ಲಿ ಕೂಡ ಅದಕ್ಕೆ ನಾನೇ ಅಧಿಕಾರಿ ಬಿಡಿ.
ಹಾ, ಮತ್ತೆ ಇಲ್ಲಿ ಯಾಕೆ ಮಾಡ್ತಾ ಇಲ್ಲ ಸರ್? ಹಾ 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 ರೈಟ್ ರೀ.
ಅಲ್ಲಿ ಅಲ್ಲಿನೂ ಮಾಡಿಸ್ತೀವಿ, ಅಲ್ಲಿ ಕೂಡ ನಾವೇ ಮಾಡಿಸಿರೋದು, ಅದಕ್ಕೂ ನಾನೇ ಅದಕ್ಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಾನೇನೆ.
ಹ್ಮ್ ಹ್ಮ್
ಇಲ್ಲಿನೂ ಕೂಡ ಮಾಡಿಸ್ತೀವಿ.
ಹಾ ಸರ್.
ಇಲ್ಲಿ ಮಳೆ ಬರ್ತಾ ಇರೋದ್ರಿಂದ ಇಲ್ಲಿ ಮಾಡ್ಲಿಕ್ಕೆ ಆಗಿಲ್ಲ. ಮಳೆಗಾಲದೊಳಗಡೆ
ಸರ್ ಇವಾಗ ನೀವು ಕರೆಕ್ಟ್ ಆಗಿ ಸಿಕ್ಕಿದ್ರೆ ನಮ್ಗೆ, ನಾವೇ ನಿಮಗೆ ಫೋನ್ ಮಾಡ್ಬೇಕಂತಿದ್ವಿ ಸರ್. ಇವಾಗ ಇಪ್ಪತ್ತೆರಡು ಏನ್ ಪ್ರಾಣಗಳು ಹೋಗಿದಾವಲ್ಲ, ಆ ಇಪ್ಪತ್ತೆರಡು ಪ್ರಾಣಗಳಿಗೆ ನೀವೇ ಹೊಣೆಗಾರ ಸರ್ ಇವಾಗ.
ಮಾಡಿಸ್ಕೊಡ್ತೀವಿ ನಾವು ನಿಮಗೆ.
ಎಸ್, ಹಾಗೆ ಅದ್ರ ಜೊತೆಗೆ ಏನು ಆ ಹಿರಿಯ ಪತ್ರಕರ್ತರು ಹಾಗೆ ಪತ್ರಕರ್ತರ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಕೂಡ ಏನ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ಅವರು ಕೂಡ ಯಾಕಂದ್ರೆ ಸಿರುಗುಪ್ಪದವರೇ ಆಗಿರೋದ್ರಿಂದ ಸಿರುಗುಪ್ಪದ ಪ್ರತಿಯೊಂದು ಸ್ಥಿತಿಗತಿಗಳು ಕೂಡ ಅವ್ರಿಗೆ ಗೊತ್ತಾಗಿರ್ತಕ್ಕಂಥದ್ದು. ಸೊ ಅವರು ದೂರವಾಣಿ ಸಂಪರ್ಕದಾರೆ, ಅವ್ರನ್ನ ಮಾತಾಡ್ಸೋಣ ರಸ್ತೆ ವಿಚಾರವಾಗಿ. ಸರ್ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಇಸಾಕ್
ಸರ್. ಸರ್ ಏನು ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಆಗಿರ್ತಕ್ಕಂಥ ನೂರ ಐವತ್ತು ಎ, ಯಾಕಂತಂದ್ರೆ ಸಿರುಗುಪ್ಪ ನಗರದಿಂದ ಹಾದು ಹೋಗುತ್ತಾ ಒಂದು ಹೆದ್ದಾರಿ ಆಗಿರೋದ್ರಿಂದ ಸುಮಾರು ಮೂರು ವರ್ಷ ಆದ್ರೂ ಕೂಡ ಇಲ್ಲಿ ನೆನೆಗುದಿರ್ತಕ್ಕಂಥದ್ದು. ಯಾರು ಜನಪ್ರತಿನಿಧಿಗಳು ಆಗಿರಬಹುದು ಅಥವಾ ಅಧಿಕಾರಿಗಳು ಆಗಿರಬಹುದು, ವಿಳಂಬದಿಂದ ಕೆಲಸವನ್ನು ಕಾರ್ಯಕ್ರಮ ನಡೀತಾ ಇದೆ ಸರ್. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ತಾವು?
ಸರ್, ಮೊದಲನೇದಾಗಿ ಹೇಳ್ಬೇಕಂದ್ರೆ ಸಿರಿ ಕುಪ್ಪೆ, ಸಿರಿಯಿಂದ ಕೂಡಿದ ಈ ಕುಪ್ಪೆ ನಿಜಕ್ಕೂ ಇಲ್ಲಿನ ಜನತೆ ದುರದೃಷ್ಟದಿಂದ ಕೂಡಿದ್ದಾರೆ. ಯಾಕಪ್ಪ ಅಂದ್ರೆ ರೈಸ್ ಮಿಲ್ಗಳಿಂದ ಒಂದ್ ರೀತಿ ತೊಂದರೆ ಆಯ್ತಂದ್ರೆ ಈ ರಸ್ತೆಗಳಿಂದ ಏನಾಗಿದೆ, ಜನಗಳಿಗೆ ಹೆಚ್ಚಾಗಿ ಹೆಣ್ಮಕ್ಳಿಗೆ ಈ ಮಾರ್ಕೆಟ್ ಅಲ್ಲಿ ಪೌಡ್ರೇ ಅವಶ್ಯಕತೆ ಇಲ್ಲ. ಆ ಧೂಳು ಏನ್ ಬರುತ್ತಲ್ಲ ಅದೇ ಪೌಡರ್ ಅಂತ ತಿಳ್ಕೊಂಬಿಟ್ಟು ಹೋದ್ರೆ ಎಷ್ಟೋ ದುಡ್ಡು ಮನೇಲಿ ಉಳಿತೈತಂತ ನಾನು ಒಂದು ಇದ್ರದ್ದು. ಜೊತೆಗೆ ಏನಾಗಿದೆ ಅಂದ್ರೆ ಇವತ್ತು ಹಿಂದೆ ಇರಂತ ಸರ್ಕಾರಗಳು ಇಚ್ಛಾಶಕ್ತಿ ಕೊರತೆ ಒಂದು ಮಾಡ್ಬೇಕು. ಇವತ್ತು ಎಲ್ಲೆಲ್ಲೋ ನಾವು ರಾಜ್ಯದ ಮೂಲೆ ಮೂಲೆ ಹೋದಾಗೆ ಆ ಊರಲ್ಲಿರಂತ ರೋಡ್ಗಳು ಅಷ್ಟು ಸುರಕ್ಷಿತ ಆ ಮಟ್ಟದಾಗಿ ನಾವು ಕಾಣಂತದ್ ನೋಡ್ತಾ ಇದ್ವಿ. ನಮ್ಮಲ್ಲಿ ಅದು ಆಗ್ಬೇಕಾಗಿದೆ. ಆ ಆ ನಿಟ್ಟಿನಲ್ಲಿ ಒಂದ್ ಸ್ವಲ್ಪ ಹೆಚ್ಚಿನ ಮುತುವರ್ಜಿ ರಾಜಕಾರಣಿಗಳು ವಹಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ರಾಜಕಾರಣಿಗಳಿರ್ಲಿ ಇಚ್ಛಾಶಕ್ತಿ ಬೇಕಂತ ಹೇಳೋದ್ರ ಜೊತೆಗೆ ಇವತ್ತೇನಾಗಿದೆ, ಐದು ಗ್ಯಾರಂಟಿಗಳಿಂದ ಏನ್ ಕೂಡಿದೆ ನಮ್ಮ ರಾಜ್ಯದಲ್ಲಿ, ಆ ಗ್ಯಾರಂಟಿಗಳಿಗೆ ಏನಿದೆ ಇವತ್ತು ಐವತ್ತೆರಡು ಸಾವಿರ ಕೋಟಿ ಅಂತ ಏನ್ ಹೇಳಿದ್ರು, ಇವತ್ತು ಐವತ್ತೆಂಟು ಕೋಟಿಗೆ ರೀಚ್ ಆಗ್ಬಿಟ್ಟು ಬಹಳಷ್ಟು ದುಡ್ಡುಗಳು, ಗ್ರಾಂಟಿನ ದುಡ್ಡುಗಳೆಲ್ಲ ಬಹಳಷ್ಟು ಆ ಯೋಜನೆಗಳು ಹೋಗೋದ್ರಿಂದ ಬರೀ ನಾ ಸಿರುಗುಪ್ಪ ಒಂದೇ ಅಲ್ಲ, ಇವತ್ತು ರಾಜ್ಯದ ಉದ್ದಗಲಕ್ಕೆ ಎಲ್ಲಿ ನೋಡಿದ್ರು ಇವತ್ತು ಗುಂಡಿಗಳು ಆಗರ. ಇವತ್ತು ಬೆಂಗಳೂರಲ್ಲೇ ಆ ಮಟ್ಟದಾಗಿ ಗುಂಡಿಗಳೆಲ್ಲ ತೋಡ್ಕೊಂಡ್ಬಿಟ್ಟಿರೋಂಥದ್ದೆಲ್ಲ ನಾವು ನೋಡ್ತಾ ಇದೀವಿ. ಅದಕ್ಕೆ ಈ ಸರ್ಕಾರದ ಏನಿದೆ ಕೆಲವು ಗ್ಯಾರಂಟಿಗಳಿಂದನೂ ಈ ರೀತಿ ಸಮಸ್ಯೆಗಳು ಇವತ್ತಿನ ದಿನ ಪ್ರಸ್ತುತ ಸರ್ಕಾರ ಹಾಗೂ ಇರಂತ ಒಂದು ಶಾಸಕರದ್ದೇನಿದೆ ಆ ಪರಿಸ್ಥಿತಿ ಇದೆ ಅಂತ ನನ್ನ ಸ್ಪಷ್ಟ ಅಭಿಮತ. ಇದಕ್ಕೆ ಶಾಸಕರು ಇಚ್ಛಾಶಕ್ತಿ ತಗೊಂಡು ಆದಷ್ಟು ಮೇನ್ ರೋಡ್ಗಳು ಏನೈತೆ ಮಾಡಿದ್ರೆ ಜನತೆ ಹಿತದೃಷ್ಟಿಯಿಂದ ಒಂದು ಒಳ್ಳೇದಾಗ್ತತೆ, ಒಂದು ಹೆಚ್ಚಿನ ರೀತಿಯಿಂದ ಆಗ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ sir.
Sir thank you. ಏನು ಇಷ್ಟು ಮಾಜಿ ಶಾಸಕರಾಗಿರ್ತಕ್ಕಂಥ ಸೋಮಲಿಂಗಪ್ಪ ಅವರು ಕೂಡ ಈ ಮಾತನಾಡಿದ್ರು. ಹಾಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ನರೇಂದ್ರ ಅವರು ಕೂಡ ಮಾತಾಡಿದರು. ಏನು ಜನವರಿಯಿಂದ ಫೆಬ್ರವರಿಗೆ ಈ ಕಾಮಗಾರಿಯನ್ನು ಮುಗಿಸ್ತೀನಿ ಅಂತಂದು ಏನು ನರೇಂದ್ರ ಅವರು ಕೂಡ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತನ್ನು ಹೇಳಿರ್ತಕ್ಕಂಥದ್ದು. ಏನೇ ಆಗಿರಲಿ ಆದಷ್ಟು ಬೇಗನೆ ಈ ಒಂದು ಕಾಮಗಾರಿಯನ್ನು ಮುಗಿಸ್ಲಿ ಅನ್ನೋದು ಇಡೀ ಸಿರುಗುಪ್ಪ ಕ್ಷೇತ್ರದ ಒಂದು ಜನರ ಆಶಯ. ಕ್ಯಾಮ್ರಾ ಪರ್ಸನ್ ನಜೀರುದ್ದೆ ಇಶಾಕ್, PrajaPratidhvaniNEWS, ಸಿರುಗುಪ್ಪ.